ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂದಂಥ ವರದಿಗಳನ್ನು ಸೇರಿದಂತೆ ಒಂದಷ್ಟು ತುಂಬ ಸ್ಪಷ್ಟವಾದ ವಿಚಾರಗಳನ್ನು ಮಾಧ್ಯಮಗಳಿಗೆ ತಿಳಿಸಲು, ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಲು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಮೊದಲನೇದಾಗಿ ನಾವು ನಮ್ಮ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಯಾವುದೇ ಸರ್ಕಾರಿ ಜಾಗದಲ್ಲಿ ಲೇಔಟನ್ನು ಮಾಡಿಲ್ಲ, ಯಾವುದೇ ರೆವಿನ್ಯೂ ಬಡಾವಣೆಯನ್ನ ನಾವು ಮಾಡಿಲ್ಲ, ಯಾವುದೇ PTCL land ಅಲ್ಲಿ ನಾವು ಲೇಔಟನ್ನು ಅಭಿವೃದ್ಧಿ ಮಾಡಿಲ್ಲ. ಈ ರೀತಿ ಯಾವುದೇ ಕಾನೂನು ಸಮಸ್ಯೆ ಇರ್ತಕ್ಕಂಥದ್ದು ಇರದಲ್ಲಿ ಯಾವುದನ್ನೂ ಮಾಡಿಲ್ಲದ್ರಿಂದ ಸಕ್ರಮವಾಗಿ ಮಾಡಿರ್ತಕ್ಕಂಥ ಬಡಾವಣೆಗೆ ನಿವೇಶನ ಬಿಡುಗಡೆ ಸಂಬಂಧ ಬಂದಂತ ವರದಿಗಳು ಸತ್ಯಕ್ಕೆ ದೂರವಾಗಿದೆ ಅನ್ನುವಂಥ ವಿಚಾರವನ್ನ ಮೊದಲಿಗೆ 100ಕ್ಕೆ 100ರಷ್ಟು ಖಚಿತವಾಗಿ ನಿಮಗೆ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯ ಪ್ರಮುಖವಾದ ಅಂಶವನ್ನ ಪ್ರಾರಂಭ ಮಾಡಿದ್ದೀನಿ. ಬಂಧುಗಳೇ, ನಿಮ್ಗೆ ಎಷ್ಟೇ ಪ್ರಶ್ನೆ ಇರಲಿ ನಾನು ಅಷ್ಟಕ್ಕೂ ಉತ್ತರ ಕೊಡ್ಲಿಕ್ಕೆ ಇಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀನಿ. ಕೂಲಂಕುಷವಾಗಿ ಪ್ರಾರಂಭದಿಂದ ಎಲ್ಲವನ್ನ ಈ ಬಡಾವಣೆಗೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನ ನಿಮ್ಮ ಮುಂದೆ ದಾಖಲೆ ಸಮೇತ ನಿಮ್ಗೆ ತೋರ್ಸಕ್ ಹೋಗ್ತೀನಿ. ನಿಮಗೆ ಪ್ರತ್ಯೇಕವಾದ ದಾಖಲೆಗಳು ಬೇಕಾದ್ರೆ ಯಾವಾಗ ಬೇಕಾದ್ರೂ ನನ್ನ ಆಫೀಸಿಂದ ಪಡಿಬೋದು, ಯಾಕೆಂದ್ರೆ ಇಲ್ಲಿ ದಾಖಲೆಗಳಿದೆ. ಮೊದಲನೇದಾಗಿ ಈ ಒಂದು ಬಡಾವಣೆ ಅಂದ್ರೆ ಕೇರ್ಗಳ್ಳಿ, ನಗರತಳ್ಳಿ, ಬಲ್ಲಳ್ಳಿ ಬಡಾವಣೆಯನ್ನ ನಾವು 4 ಹಂತಗಳ ಸದಸ್ಯತ್ವವನ್ನ ಕೊಟ್ವಿ. ಅದರಲ್ಲಿ ಮೊದಲನೆಯದು 2005ರಲ್ಲಿ ನಾವು ಸದಸ್ಯತ್ವವನ್ನ ಕೊಡಕ್ ಶುರು ಮಾಡಿದ್ವಿ. 2005, 2006ನೇ ಇಸ್ವಿಯಲ್ಲಿ ಆ ಎರಡನೇ ಹಂತದ ಸದಸ್ಯತ್ವವನ್ನ ಕೊಟ್ವಿ. 16/4/2006ರಿಂದ ಎರಡನೇ ಹಂತದ ಸದಸ್ಯತ್ವ, 7/9/5ರಿಂದ ಮೊದಲನೇ ಹಂತದ ಸದಸ್ಯತ್ವ, ಮೂರನೇ ಹಂತಕ್ಕಾಗಿ 1/6/2008ರಿಂದ ಸದಸ್ಯತ್ವವನ್ನ ಕೊಟ್ವಿ. ನಾಲ್ಕನೇ ಹಂತಕ್ಕಾಗಿ 4/2/2008ರಿಂದ ನಾವು ಸದಸ್ಯತ್ವವನ್ನ ಒಟ್ಟು 3,500 ಸದಸ್ಯರನ್ನ ಈ 4 ಯೋಜನೆಗಳಿಗೆ ಸದಸ್ಯರಾಗಿರ್ತಕ್ಕಂಥದ್ದನ್ನ ನಿಮ್ಮ ಮೂಲಕ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇಲ್ಲಿಯವರೆಗೆ 2,000 ಜನರಿಗೆ ನಿವೇಶನ ಹಂಚಿಕೆಯನ್ನ 70% ನಿವೇಶನಗಳನ್ನ ಹಂಚಿಕೆ ಮಾಡಿದೀವಿ ಅನ್ನುವಂಥ ವಿಚಾರವನ್ನು ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಈ ಒಂದು ಬಡಾವಣೆಗೆ ಇದನ್ನ ಕೃಷಿ ಭೂಮಿಯನ್ನ ಭೂಮಾಲೀಕರುಗಳಿಂದ ಮಾರುಕಟ್ಟೆ ದರದಲ್ಲಿ ಸದಸ್ಯರು ಇಟ್ಟಂತ ನಿವೇಶನ ಮುಂಗಡ ಹಣದಿಂದ ಖರೀದಿ ಮಾಡಲಾಗಿದೆ ಅನ್ನುವಂಥ ಅಂಶವನ್ನ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ಪಷ್ಟಪಡಿಸಕ್ಕೆ ನಾನು ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಜಮೀನನ್ನ ಖರೀದಿ ಆದ ನಂತರ ಅದು ಒಟ್ಟುಗೂಡಿಸುವಂತ ಪ್ರಯತ್ನದಲ್ಲಿ ಖರೀದಿ ಸಾಗ್ತಾ ಇದ್ದಂತ ಸನ್ನಿವೇಶದಲ್ಲಿ ರೋಡ್ಗೆ ಅಫೆಕ್ಟ್ ಆಗಿರ್ತಕ್ಕಂಥ ಲ್ಯಾಂಡ್ಗಳನ್ನ ಮೊದಲು ಭೂಪಯೋಗ ಬದಲಾವಣೆಯನ್ನ ಕೃಷಿಯಿಂದ ವಸತಿಗೆ ಅದನ್ನು ಭೂಪಯೋಗ ಬದಲಾವಣೆಯನ್ನ ಮಾಡಲಾಗಿದೆ. ಭೂಪಯೋಗ ಬದಲಾವಣೆ ಸರ್ಕಾರದಿಂದ ಆದ ನಂತರ ಭೂಪಯೋಗ ಬದಲಾವಣೆ ಆಗುತ್ತು ಸರ್ಕಾರದಿಂದ ಆದ ನಂತರ ಅದರದ್ದು ಅನ್ಯಕ್ರಾಂತವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅಷ್ಟೂ ಜಮೀನುಗಳಿಗೆ ಮಾಡಲಾಗಿದೆ. ಅದಾದ ನಂತರ 2013ರಲ್ಲಿ ಇದರ ನಕ್ಷೆ ಅನುಮೋದನೆ 4 ಸಬ್ಜೆಕ್ಟ್ಗಳು ಪ್ರಾಧಿಕಾರದ ಸಭೆಯಲ್ಲಿ, ಮಾರ್ಚ್ನಲ್ಲಿ ನಡೆದಂಥ ಪ್ರಾಧಿಕಾರದ ಸಭೆಯಲ್ಲಿ ಇದು ಅಂಗೀಕಾರ ಆಗಿರುತ್ತೆ ಅನ್ನುವಂಥ ವಿಚಾರವನ್ನ ನಿಮ್ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು 5 ನಕ್ಷೆಗಳಲ್ಲಿ ಇದರ ಅನುಮೋದನೆ ಆಗಿರುತ್ತೆ. ಒಂದು 51 ಎಕರೆ 39 ಗುಂಟೆ, ಒಂದು 53 ಎಕರೆ 12 ಗುಂಟೆ, ಒಂದು 66 ಎಕರೆ,
Sir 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 ನಿಧಾನಕ್ಕೆ ಹೇಳಿ ಸರ್.
ಒಂದು 66 ಎಕರೆ 19 ಗುಂಟೆ, ಇನ್ನೊಂದು 36 ಎಕರೆ 6.25 ಗುಂಟೆ, ಇನ್ನೊಂದು 22 ಎಕರೆ 3 ಗುಂಟೆ, ಒಟ್ಟು 230 ಎಕರೆಗಳು ಒಟ್ಟಾರೆ ಪ್ರದೇಶಕ್ಕೆ ನಕ್ಷೆ ಅನುಮೋದನೆಗೊಂಡಿರುತ್ತೆ. ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ 252 ಎಕರೆಗಳನ್ನ ನಾವು ಕ್ರಯ ಮಾಡಿರ್ತೀವಿ. ಅದರಲ್ಲಿ ಹೊಂದ್ಕೊಂಡಿಲ್ಲದಂತ ಒಂದು 22 ಎಕರೆಯನ್ನು ಹೊರತುಪಡಿಸಿ ಇನ್ನು 230 ಎಕರೆಗಳು ಅನ್ಯಕ್ರಾಂತವಾದ ಭೂಪಯೋಗ ಬದಲಾವಣೆಯಾದಂತ ಆ ಪ್ರದೇಶಕ್ಕೆ ನಕ್ಷೆ ಪ್ರಾಧಿಕಾರದಲ್ಲಿ 2013ರಲ್ಲಿ ಅಂಗೀಕಾರ ಆಗಿದೆ. ಅದು 4 ಸಬ್ಜೆಕ್ಟ್ಗಳಲ್ಲಿ ಅಂಗೀಕಾರ ಆಗಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ, ಆ ರೆಸೊಲ್ಯೂಷನ್ಗಳಲ್ಲಿ ನೀವು ಲಭ್ಯ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾವು ಪ್ರಾಧಿಕಾರದ ಬಡಾವಣೆಯನ್ನ ನಕ್ಷೆ ಅನುಮೋದನೆಗೊಂಡಂತೆ ನಾವು ಪ್ರಾರಂಭ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಅಲ್ಲಿ ನಮ್ಮ ಮೇಲೆ ನಾವು ಏನು ಬಡಾವಣೆ ರಚನೆ ಮಾಡಕ್ಕೆ ಹೊರಟಿದ್ವೋ, ಆಮೇಲೆ ಹೇಳಿ ಕೂತ್ಕೊಳ್ಳಿ, ನಾನು ಹೇಳ್ದಾಗ ಕೂತ್ಕೊಳ್ಳಿ. ನಾವು ರಚನೆ ಮಾಡಕ್ಕೆ ಹೊರಟದ ಮೇಲೆ outer peripheral ring road ORR ನಮ್ಮ ಮೇಲೆ, ಆ ನಮ್ಮ ಬಡಾವಣೆಯ ಮೇಲೆ ಹಾದು ಹೋಗುವಂತ ಜಸ್ಟ್ ಟೆಂಪರರಿ 2013ರಲ್ಲಾಗ್ಲಿ 2015ರಲ್ಲಾಗಿ ORR confirm ಆಗಿರಲಿಲ್ಲ. ಕನ್ಫರ್ಮ್ ಆದದ್ದು ಹೊಸ CDP 2016ರಲ್ಲಿ ಬಂದಾಗ. 2013ರಲ್ಲಿ ಅದು ತಾತ್ಕಾಲಿಕವಾಗಿ ಗುರುತೇನ್ ಮಾಡಿದ್ರು ಔಟರ್ ಪೆರಿಫೆರಲ್ ರಿಂಗ್ ರೋಡು, ಅದು ನಮ್ಮ ಮೇಲೆ 13 ಎಕರೆ 27 ಗುಂಟೆ ಹಾದೋಗಿತ್ತು. ನಾನೊಬ್ಬ ಬೇರೆ ರೀತಿ ಯೋಚನೆ ಮಾಡೋದಾಗಿದ್ರೆ ಆ 13 ಎಕರೆ 27 ಗುಂಟೆ ಸಂಬಂಧಪಟ್ಟ ಸರ್ವೆ ನಂಬರ್ಗಳನ್ನ ಈ ಪ್ಲಾನ್ ಇಂದ ಹೊರಗಿಟ್ಟು ಮಿಕ್ಕದಕ್ಕೆ ಪ್ಲಾನ್ ತಗೊಳ್ಳೋಷ್ಟು ನನಗೆ ಕೌಶಲ್ಯನೂ ಇತ್ತು, ಬುದ್ಧಿವಂತಿಕೆನೂ ಇತ್ತು. ಆದ್ರೆ ಒಬ್ಬ ಮೈಸೂರಿಗ ನಾನು, ಮೈಸೂರಿನ ಅಭಿವೃದ್ಧಿಯಲ್ಲಿ ನನ್ನ ಪಾತ್ರ ಇರಬೇಕು ಅಂತ ಸದಾಕಾಲ ನಂಬಿಕೆ ಇಟ್ಟವನು, ಸದಾಕಾಲ ಆ ಬೆಳವಣಿಗೆಗೆ ಪೂರಕವಾಗಿ ನಾನಿರ್ಬೇಕು ಅನ್ನೊಂದು ಚಿಂತೆ ಇಟ್ಟು ಆ 13 ಎಕರೆ 27 ಗುಂಟೆನ ಈ ಪ್ರಾಧಿಕಾರದ ORRಗೆ ಸೇರುವಂತ ಜಾಗವನ್ನು ಸೇರಿ ನಕ್ಷೆಯನ್ನ ಅನುಮೋದಿಸ್ಕೊಂಡ್ವಿ. ಆ ಸನ್ನಿವೇಶದಲ್ಲಿ ಕಾನೂನು ಇದ್ದದ್ದು ಏನಂದ್ರೆ 2013ರಲ್ಲಿ ಒಂದು 55% ಗರಿಷ್ಠ 55% ವಸತಿಗೆ ಪ್ರಾವಿಷನ್ ಮಾಡಬೇಕು, ತದನಂತರ 15% ಪಾರ್ಕ್ ಮಾಡಬೇಕು, ಉಳಿಕೆ ಜಾಗ ಬಂದರೆ CA ಕೊಡಬೇಕು ಅಂತಿತ್ತು. ಆದ್ರೆ ಪ್ರಾಧಿಕಾರ 12ನೇ ಇಸ್ವಿಲಿ ತಾನೇ ಒಂದು ಸಭೆ ಮಾಡಿಕೊಂಡು ಗೌರ್ಮೆಂಟ್ ಆರ್ಡರ್ಗಿಂತ ಹೊರತಾಗಿ 5% ಎಕ್ಸೆಸ್ ಸಿ ಅನ್ನ ಇಡಬೇಕು ಅನ್ನುವಂತ ನಿಲುವನ್ನ ತಗೊಂಡಿದ್ರು. ನಾನು 13ರಲ್ಲಿ ಈ ಪ್ಲಾನ್ ಅನ್ನ ನಾವು ಕೂರಿಸಿ 14ನೇ ಇಸ್ವಿ ಚೆಕ್ ಮಾಡಿದಾಗ ನಮಗೆ 45% ಈಲ್ಡಿಂಗ್ ಬರೋ ಶುರುವಾಗಿತ್ತು. ನಮ್ಮ ಸದಸ್ಯರಿಗೆ ನಾವು 50-52% ಬರುತ್ತೆ ಅಂತ ಹಣವನ್ನ ಕಟ್ಸ್ಕೊಂಡಿರ್ತೀವಿ. ಆ ಅಷ್ಟು ಸಂಖ್ಯೆ ಸದಸ್ಯರಿಗೆ ನಿವೇಶನ ಕೊಡಬೇಕಾದ ಜವಾಬ್ದಾರಿ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಮೇಲಿತ್ತು. ಆವಾಗ ನಾವು 2015ರಲ್ಲಿ ಪ್ರಾಧಿಕಾರವನ್ನ ಅಪ್ರೋಚ್ ಮಾಡಿದ್ವಿ ನಾವು. ಮತ್ತೆ ಇದನ್ನಿಟ್ಟು ನೀವು ಕಾನೂನಿಗಿಂತ ಆಚೆಗೆ, ಸರ್ಕಾರ ಮಾಡಿರುವ ಕಾನೂನಿಗಿಂತ ಆಚೆಗೆ 5% CA ಅನ್ನ ಎಕ್ಸೆಸ್ ಏನ್ ಇಟ್ಕೋತಾ ಇದ್ದೀರೋ, ಇದು ಬಹು ಉಪಯೋಗಿ ಸಾರ್ವಜನಿಕ ಉಪಯೋಗಿ ರಸ್ತೆ ಆಗಿರೋದ್ರಿಂದ ಆ ರಸ್ತೆಗೆ ನಮಗೆ ಪರಿಹಾರ ಕೊಡಿ, ಇಲ್ಲ ಅಷ್ಟೇ ಈಕ್ವಲೆಂಟ್ ಲ್ಯಾಂಡ್ ಕೊಡಿ, ಇಲ್ಲ ಅಷ್ಟೇ ಈಕ್ವಲೆಂಟ್ ಎಷ್ಟು ಬರುತ್ತೋ ಅಷ್ಟು ನಿವೇಶನ ಕೊಡಿ, ಇಲ್ಲ ಇವತ್ತಿನ ಕಾನೂನು ಪ್ರಕಾರ CA exemption ಮಾಡಿ. ಇದು ನೀವು ಇಟ್ಕೊಂಡಿರ್ತಕ್ಕಂಥದ್ದು ಸರ್ಕಾರದ ಕಾನೂನಲ್ಲ, ಪ್ರಾಧಿಕಾರವೇ ತಗೊಂಡಂತ 2012ರ ನಿರ್ಣಯದಂತೆ ಆ ಎಕ್ಸಾಮ್ ಕೊಡಿ ಅನ್ನುವಂಥ ವಿಚಾರವನ್ನ ನಾವು ಪ್ರಾಧಿಕಾರವನ್ನ ಕೇಳಿದಾಗ 15ರಲ್ಲಿ ಸಭೆ ಆಗುತ್ತೆ. 15ರಲ್ಲಿ ಅವರು 3ರಿಂದ 4% ವರೆಗೆ ಎಕ್ಸಾಮ್ ಕೊಡ್ಬೋದು, ಅದನ್ನ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ನಿರ್ಣಯ ಮಾಡಿ ಅಂತೇಳಿ ಆ ಅಂದಿನ ಅಧ್ಯಕ್ಷರು ಮತ್ತು ಕಮಿಷನರಿಗೆ ಅಧಿಕಾರ ಕೊಟ್ಟು ಸಭೆಯನ್ನ ಮುಂದೂಡ್ತಾರೆ. 2016ಕ್ಕೆ ಪುನಃ ಈ ಸಬ್ಜೆಕ್ಟ್ ಬರುತ್ತೆ. ನಾನು ಯಾಕೆ ಈ ಮಾತನ್ನ ಎಲ್ಲವನ್ನು ಕೂಲಂಕುಷವಾಗಿ ನಿಮ್ಮ ಮುಂದೆ ಹೇಳಿಕೊಟ್ಟಿದ್ದೀನಿ ಅಂದ್ರೆ, 2005ರಲ್ಲಿ ಸದಸ್ಯರಾಗಿದ್ದವರು ಪ್ರಾಧಿಕಾರದ ತಪ್ಪಿನ ಕಾರಣದಿಂದ, ನಿಲುವಿನ ಕಾರಣದಿಂದ 2024ಆದ್ರೂ ಇನ್ನೂ 30% ಜನಕ್ಕೆ ನಿವೇಶನ ಕೊಡುವಂಥದ್ದು ನಮ್ಮದು ಬಾಕಿ ಇರುವಂತ ಸನ್ನಿವೇಶ ನಿರ್ಮಾಣ ಆಗಿದ್ರೆ, ಅದು ಕಾನೂನಾತ್ಮಕವಾಗಿದ್ರೆ ಅದು ಏನೆಲ್ಲ ಆಯ್ತು ಅನ್ನೋದು ನಿಮ್ ಗಮನಕ್ಕೆ ಬರಬೇಕು. ನಿಮ್ಮ ಮುಖಾಂತರ 62 ಲಕ್ಷ ರೂಗಳನ್ನ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಪಾವತಿಸಿಕೊಂಡ ನಂತರ ಟೆಂಪರರಿ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಕ್ಕೆ ರಿಲಿಂಕ್ವಿಶ್ ಡೀಡ್ ಅನ್ನ ಮಾಡಿ ತಾತ್ಕಾಲಿಕ ನಕ್ಷೆಯನ್ನ 2016ರಲ್ಲಿ ಅಂಗೀಕಾರ ಮಾಡಿಕೊಟ್ಟಿದ್ದಾರೆ. ಯಾರು? ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು 2016ರಲ್ಲಿ ತಾತ್ಕಾಲಿಕ ನಕ್ಷೆಯನ್ನ ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು 10 ಕೋಟಿ 26 ಲಕ್ಷ ರೂಗಳನ್ನ ಕಟ್ಟಿರ್ತೀವಿ. ಕಟ್ಟಿರೋ ಹಣದ ನಂತರ
ಈ ಕಡೆ ಎಲ್ಲರ ಮುಖ ಮರ ಕೊಡಪ್ಪ, ಕೆಳಗೆ ಕೊಡಪ್ಪ.
ನಮಗೆ ನಕ್ಷೆ ಏನ್ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ನಾವು 2005ರಿಂದ ಕಾಯ್ತಾ ಇದ್ದಂತ ಮೆಂಬರ್ ದೃಷ್ಟಿಲಿ ಭೌತಿಕವಾಗಿ ಹಳ್ಳ ಇರ್ತಕ್ಕಂಥ ಪ್ರದೇಶವನ್ನ ಮುಚ್ಚಿ ರಸ್ತೆಗಳನ್ನ ಎತ್ತರಿಸಿಕೊಂಡು ತಾತ್ಕಾಲಿಕವಾದ ರಸ್ತೆಗಳನ್ನ ನಿರ್ಮಾಣ ಮಾಡಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನ ಅದಕ್ಕೆ ನಾವು ಖರ್ಚು ಮಾಡಿ ಕಾಮಗಾರಿ ಪ್ರಾರಂಭ ಆಗಿ ಒಂದು ಹಂತಕ್ಕೆ ಬಂದಿರುವಾಗ ಹೊಸ ZR ಅಳವಡಿಸ್ಕೋಬೇಕು ಅನ್ನೋಂತ ಒಂದು ಲೆಟರ್ ಹಾಕ್ತಾರೆ. ಅದಾದ ತಕ್ಷಣ ನಾನು ಪುನಃ ನೀವೇ ಮಾಡಿದಂತ, ನೀವೇ ಕೊಟ್ಟಂತ ಟೆಂಪರರಿ ಪ್ಲಾನ್ ಪ್ರಕಾರ ಪರ್ಮನೆಂಟ್ ಪ್ಲಾನ್ ಬಿಡುಗಡೆ ಮಾಡ್ಕೊಡ್ಬೇಕು ಅಂತ ಲೆಟರ್ ಕೊಟ್ಟಾಗ 2018ರಲ್ಲಿ ಪ್ರಾಧಿಕಾರದ ಸಭೆ ಇದಾಗಿ ಪ್ರಾಧಿಕಾರದ ಸಭೆಯಲ್ಲಿ ನಿರ್ಣಯವನ್ನ ಮಾಡ್ತಾರೆ. ಅದಲ್ಲಿ ನಮಗೆ ಈ ಇದಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘ ವರ್ಷಗಳ ಚರ್ಚೆ ಮತ್ತು ಎಲ್ಲವೂ ಆದ ನಂತರ ನಿರ್ಣಯ ಹಿಂಗೆ ಕೈಗೊಂಡಿರುತ್ತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ. 2013ನೇ ಸಾಲಿನ ವಲಯ ನಿಯಮಗಳ ಅವಕಾಶದಂತೆ ಉದ್ಯಾನವನ ರಸ್ತೆಗಳು ಹಾಗೂ ಇತರ ಉದ್ದೇಶಕ್ಕೆ ಸ್ಥಳ ನಿಗದಿಪಡಿಸಿ ವಿನ್ಯಾಸ ನಕ್ಷೆ ಅನುಮೋದಿಸುವುದು. ಈ ರೀತಿ ಅನುಮೋದನೆ ನೀಡುವ ಸಂದರ್ಭದಲ್ಲಿ 2010ರ ಪ್ರಾಧಿಕಾರ ಸಭೆಯ ಸಂಖ್ಯೆ 58 ನಡವಳಿಯ ತೀರ್ಮಾನದಂತೆ 5% ನಾಗರಿಕ ಸೌಕರ್ಯ ನಿವೇಶನ ಕಾಯ್ದಿರಿಸುವುದರಿಂದ ವಿನಾಯಿತಿ ನೀಡುವುದು. ತಾವೇ ಪ್ರಾಧಿಕಾರದವರು ಏನ್ ಮಾಡ್ಕೊಂಡಿದ್ರೋ ಅದಕ್ಕೆ ವಿನಾಯಿತಿ ನೀಡುವುದು. ವಿನ್ಯಾಸ ನಕ್ಷೆಯನ್ನ ಸರ್ಕಾರದ ಸುತ್ತೋಲೆ ಸಂಖ್ಯೆ 2013 25/4/14 ಸೂಚನೆಯಂತೆ ವಿನ್ಯಾಸ ನಕ್ಷೆ ಅನುಮೋದಿಸಿ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದ ಮಾದರಿಯಲ್ಲಿ ನಿವೇಶನ ಬಿಡುಗಡೆ ಮಾಡೋದು ಅಂತೇಳಿ ಪ್ರಾಧಿಕಾರದ ನಿರ್ಣಯ ಆಗಿ, ಪ್ರಾಧಿಕಾರದ ನಿರ್ಣಯವನ್ನ ಒಂದ್ ಕಡೆ ಸರ್ಕಾರಕ್ಕೆ ಕಳಿಸಿಕೊಟ್ಟು ನಮಗೆ 3,27,000 ರೂಪಾಯಿಗಳ 3 ಕೋಟಿ 27 ಲಕ್ಷಗಳನ್ನ ಕಟ್ಟಿಸ್ಕೊಂಡು ಅದಕ್ಕೆ ಎಸ್ಟಿಮೇಟ್ ಮಾಡಿ ವರ್ಕ್ ಆರ್ಡರ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟು ನಾವು ಕೆಲಸವನ್ನ 2020ರವರೆಗೆ ಮಾಡಿದ ನಂತರ ಸರ್ಕಾರದಿಂದ ಒಂದ್ಸರಿ ಇದನ್ನ ಏನು ZRಗಳಿದೆಯೋ ಆ ರೀತಿ ಕ್ರಮ ಮಾಡಬೇಕಾ ಅನ್ನುವಂಥ ಒಂದು ಲೆಟರ್ ಕೂಡ ಬರುತ್ತೆ. ಅದುವರೆಗೆ ನಾವು ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ ನಿರ್ಮಾಣ, ಚರಂಡಿ ನಿರ್ಮಾಣ, ನೀರು ಸರಬರಾಜು, ಒಳಚರಂಡಿ ಕಾಮಗಾರಿಗಳು ಇವೆಲ್ಲವನ್ನ ಮಾಡಿರ್ತಕ್ಕಂಥ ಹಂತದಲ್ಲಿ 40% ನಿವೇಶನ ಬಿಡುಗಡೆಯಾಗಿ ಅದು ಒಂದ್ ಕಡೆ ನೋಂದಣಿ ಪ್ರಾರಂಭ ಆಗಿ ಲೇಔಟು ಮುಂದುವರೆದಿರುತ್ತೆ. ನಾದ ನಂತರ 2022ರಲ್ಲಿ ಪ್ರಾಧಿಕಾರದ ಸಭೆಗೆ ವಿಚಾರವನ್ನ ಇನ್ನು 30% ಬಿಡುಗಡೆಗೆ ಮಂಡಿಸಿದಾಗ ನಾನು ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷನಾಗಿದ್ದೀನಿ ಅಂತ ಕಾರಣಕ್ಕಾಗಿ ಸಭೆಯಿಂದ ನಿರ್ಗಮಿಸಿ ಮಾನ್ಯ ಹಿರಿಯರಾದಂಥ ರಾಮದಾಸ್ ರವರ ಅಧ್ಯಕ್ಷತೆ ವಹಿಸಿ ಆ 30% ಬಿಡುಗಡೆಗೆ ನಾವು ಸಬ್ಜೆಕ್ಟ್ ಅನ್ನ ಚರ್ಚೆ ಮಾಡಿದಾಗ ಅದನ್ನ 2018ರಲ್ಲಿ ಪ್ರಾಧಿಕಾರ ತಗೊಂಡ ನಿರ್ಣಯವನ್ನು ಸ್ಥಿರೀಕರಣದ ಜೊತೆಗೆ 30% ನಿವೇಶನಗಳನ್ನ ಪ್ರಾಧಿಕಾರದ ಸಭೆ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನ ನಿಮ್ ಗಮನಕ್ಕೆ ತರ್ತಾ, ಅದಾದ ನಂತರ ಆ 30% ಬಿಡುಗಡೆ ಆಗಿರೋದು 848 ಸೈಟನ್ನ ಒಮ್ಮೆನೆ ಒಂದೇ ದಿವಸಕ್ಕೆ ಬಿಡುಗಡೆ ಆದ್ರು ಅನ್ನುವಂಥ ಸುದ್ದಿಗಳು ಬಂದಿರತಕ್ಕಂಥದ್ದಕ್ಕೆ ತಾಂತ್ರಿಕ ವರದಿ ಅದೇ ನೀವು ಯಾರು ಕಮಿಷನರ್ ಲೆಟರ್ ಮೇಲೆ ಹೇಳ್ತಾ ಇದ್ದೀರೋ ಅದಕ್ಕೆ ಸಂಬಂಧಪಟ್ಟಂಗೆ ಎರಡು ವಿಚಾರಗಳನ್ನ ನಿಮ್ ಗಮನಕ್ಕೆ ತರಬೇಕಾಗುತ್ತೆ. ಯಾವ ಕಮಿಷನರು ಇವತ್ತು ರಾದ್ಧಾಂತಕ್ಕೆ ಕಾರಣ ಆಗಿದಾರೋ ಆ ಮೂಲ ಪುರುಷ ಏನು ತಾವು ಸರ್ಕಾರಕ್ಕೆ ಏನು ಲೆಟರ್ ಕಳಿಸಿದ್ರು ಅನ್ನೋದು ಇಲ್ಲಿದೆ. ಎರಡನೇದು ಅವರು ವರದಿ ಮೇಲೆ ತಾಂತ್ರಿಕ ಇಲಾಖೆಯವರು ತಂದುಕೊಟ್ಟಂತ ವರದಿಯೂ ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸಕ್ಕೆ ನಾನು ಇಚ್ಛೆ ಪಡ್ತೀನಿ ಬಂಧುಗಳೇ. ಮೊದಲನೇದಾಗಿ ಇನ್ನೊಂದಿದೆ ಕಮಿಷನರ್.
ಇದು ಅಂದಿನ ಕಮಿಷನರ್ ಸರ್ಕಾರಕ್ಕೆ ಬರೆದಿರ್ತಕ್ಕಂಥ ಪತ್ರ. ಇವ್ರು ಏನ್ ಹೇಳ್ತಾರೆ, ಸರ್ಕಾರದ ಕಾರ್ಯದರ್ಶಿಗಳು ದಿನಾಂಕ 23/4/2021 ನಗರಾಭಿವೃದ್ಧಿ ಇಲಾಖೆ ಕೊಠಡಿ ಸಂಖ್ಯೆ 434 4ನೇ ಮಹಡಿ ವಿಕಾಸ್ ಸೌಧ, ಇದಕ್ಕೆ ಬರಿತಾ ಮೈಸೂರು ತಾಲೂಕು ಜಯಪುರ ಹೋಬಳಿ ಬಲ್ಲಳ್ಳಿ ಕೇರಗಳ್ಳಿ ನಗರತಳ್ಳಿ ಗ್ರಾಮದ ವ್ಯಾಪ್ತಿಯಲ್ಲಿ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಬಡಾವಣೆ ನಕ್ಷೆ ಅನುಮೋದನೆ ಕೋರಿ ಸಲ್ಲಿಸಿದ್ದ ಪ್ರಸ್ತಾವನೆಗೆ 12/3/2023ರ ಪ್ರಾಧಿಕಾರದ ಸಭೆಯ ವಿಷಯ ಸಂಖ್ಯೆ 36, 37, 38ರಲ್ಲಿ ಒಟ್ಟು 252 ಎಕರೆ 10 ಎಕರೆ 10 ಗುಂಟೆ ಜಮೀನಿಗೆ ವಸತಿ ವಿನ್ಯಾಸ ನಕ್ಷೆ ಅನುಮೋದನೆ ನೀಡಲು ನಿರ್ಣಯವಾಗಿರುತ್ತದೆ. ಪ್ರಾಧಿಕಾರದ ವಸತಿ ನಕ್ಷೆ ಅನುಮೋದನೆ ನಿರ್ಣಯಿಸುವ ಸಂದರ್ಭದಲ್ಲಿ 1/8/2012ರಂದು ಸರ್ಕಾರವು ಕರಡು ಮಹಾಯೋಜನೆಗೆ ಅನುಮೋದನೆ ನೀಡುತ್ತದೆ. ಟೆಂಪರರಿ, ಕರಡು ಅಂದ್ರೆ ಪರ್ಮನೆಂಟ್ ಅಲ್ಲ, ಟೆಂಪರರಿ. ಆದರೆ ಸರ್ಕಾರದ ಅಧಿಸೂಚನೆ ಸಂಖ್ಯೆ UDD 285 ಮೈಆಪ್ರ 2006 18/12/2006ರಂತೆ ಮಹಾಯೋಜನೆಯಲ್ಲಿ ಪ್ರಸ್ತಾಪಿತ ರಸ್ತೆಗಳನ್ನು ಒಳಗೊಂಡಂತೆ ಬಡಾವಣೆಗೆ ಅವಶ್ಯ ರಸ್ತೆಗಳನ್ನು ಅಳವಡಿಸಿದ ನಂತರ ಗರಿಷ್ಠ 55% ವಸತಿ ಪ್ರದೇಶವನ್ನು ಕಾಯ್ದಿರಿಸಿದ ನಂತರ ಬಡಾವಣೆ ಅನುಮೋದನೆಗಾಗಿ ಸಲ್ಲಿಸಿದ ಒಟ್ಟು ವಿಸ್ತೀರ್ಣದ ಪೈಕಿ ಜಾಗವು ಲಭ್ಯವಿದ್ದಲ್ಲಿ CA ನಿವೇಶನಕ್ಕೆ ಸದರಿ ಜಾಗವನ್ನು ಕಾಯ್ದಿರಿಸಿ ವಿನ್ಯಾಸ ನಕ್ಷೆ ಅನುಮೋದಿಸಲು ಸದರಿ ಅಧಿಸೂಚನೆಯ ಅವಕಾಶ ಇರುತ್ತದೆ. ಆದರೆ ಪ್ರಾಧಿಕಾರನೇ 5% ಇಟ್ಕೊಂಡಿರುತ್ತೆ. ಸದರಿ ನಿಯಮಗಳು ಈ ಸಭೆಯಲ್ಲಿ ನಿರ್ಣಯ ತಗೋತೀವಿ, ಮುಂದಿನ ಸಭೆಯಲ್ಲಿ ರೀಡ್ ಅಂಡ್ ರೆಕಾರ್ಡ್ ಆಗುತ್ತೆ, ಅದಾದ್ಮೇಲೆ ಅದು ಜಾರಿಗೆ ಬರುತ್ತೆ. ಹೌದ್ ತಾನೆ? ಅಲ್ಲಿಗೆ ತಾನು ಕ್ರಮಬದ್ಧ. ನೀವೆಲ್ಲ ಮಾಧ್ಯಮದ ಸ್ನೇಹಿತರಿದ್ದೀರಿ. ಇವತ್ತು ಮಾಧ್ಯಮದ ನಿಮ್ಮೆಲ್ಲರಿಗೆ ಸಂಬಂಧಪಟ್ಟಂತ ಒಂದು ಸಂಘಕ್ಕಾಗಿ ಒಂದು CA ನಿವೇಶನ ಆಗಿದೆ, ಅದು ರ್ಯಾಟಿಫಿಕೇಶನ್ ಆಗಿದೆಯಾ? ಅದು ನಾನು ಸಿದ್ದರಾಮಯ್ಯನವರು ಮತ್ತೊಬ್ಬರು ಮಾಡಿದ್ರೆ ಅದೇ ಹಗರಣ ಅಂತಿದ್ರಿ ನೀವು, ಹೌದಾ? ನಮಗೊಂದು ನ್ಯಾಯ ನಿಮ್ಗೊಂದು ನ್ಯಾಯನ? ಅದು ಸಭೆಯಲ್ಲಿ ತೀರ್ಮಾನ ಆಯಿತು, ಇವತ್ತಿಗೂ ರಾಟಿಫಿಕೇಶನ್ ಆಗಿಲ್ಲ. ಈಗಿರೋ ಸರ್ಕಾರ ಅದನ್ನು ವಾಪಸ್ ತಗೋಬಹುದು, ಕ್ರಮಬದ್ಧವಾಗಿಲ್ಲ, ಏನೇನೋ ತಪ್ಪಿದೆ ಅಂತ ತಗೋಬಹುದು.
ಅಲ್ಲ, ಅದು ನೈತಿಕ ಹೊಣೆನ?
ಆವಾಗ ಇಲ್ಲ ಇಲ್ಲ ಇಲ್ಲ,
ಅಲ್ಲಲ್ಲ, ಅದು ನೈತಿಕ ಹೊಣೆನ ನೀವು ನಂಬಲ್ಲ. ಒಂದೇ ಕೇಳಿಸ್ಕೊಳ್ಳಿ.
ನೀವು ಆಮೇಲೆ ನಾನು ಹೇಳುವ್ರಿ, ನೀವು ಏನ್ ಹೇಳ್ತೀರಿ ಒಂದ್ ನಿಮಿಷ ಪೂರ್ತಿ ಕೇಳ್ಕೊಳ್ಳಿ.
ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ರಾಜು.
ನಾನು ಹೇಳ್ತಿರೋದು ಏನಂದ್ರೆ, ಯಾವುದೇ ಸಭೆಯ ನಿರ್ಣಯ ಮುಂದಿನ ಸಭೆಯಲ್ಲಿ ರ್ಯಾಟಿಫಿಕೇಶನ್ ಆದ್ಮೇಲೆ ಊರ್ಜಿತಗೊಳ್ಳೋದು, ಊರ್ಜಿತಗೊಳ್ಳೋದು.
ಅಲ್ಲಲ್ಲ, ನೀವು ನಿಮ್ಗೊಂದು ನ್ಯಾಯ ನಮ್ಗೊಂದು ನ್ಯಾಯ ಅಂತ ಹೇಳಿದ್ರೆ ಕೇಳಿಸ್ಕೊಳ್ಳಿ.
ತಪ್ಪಾಗಿ ತಿಳಿಸ್ಕೋಬೇಡಿ. ನಾನು ಯಾರಾದ್ರೂ ಒಂದೇ, ನಾನು ದಯವಿಟ್ಟು ಕೇಳಿ.
ಅಲ್ಲಲ್ಲ
ನಾನು ಹೇಳಿದೇನು ಅಂದ್ರೆ ನೀವು ನಿಮಿಷ ಕೇಳಿ, ಬೇರೆಯವರಾಗಿದ್ರೆ ಈ ತರ ಪ್ರಭಾವ ಅಂತ ಹೇಳುವ್ರಿ, ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ತೀನಿ ನಾನು.
Rajiv sir, Rajiv sir, Rajiv sir, ನಿಮ್
ಹೆಂಗೆ ಜ್ಞಾನಗಂಗಾ ನಿರ್ಮಾಣ ಸಹಕಾರ ಸಂಘ ಆ ಸದಸ್ಯರಿಗೆ ಸೇರುತ್ತೋ, ಪತ್ರಿಕಾ ಸಂಘ ನಿಮ್ಮೆಲ್ಲರಿಗೂ ಸೇರುತ್ತೆ. ಅದು ವಿಚಾರ ಹೇಳ್ತೀನಿ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಿಮ್ ಚರ್ಚೆಗೆ ಬಿಟ್ಟಿದ್ದು.
ಸರ್
7 ದಿನ 6 ದಿನ
ಬಾಕಿ ಅವರಿಗೆ ಅಷ್ಟೇ.
ನಾನು ಆದೇಶ ಮಾಡಿದ್ದೆ, ಒಂದು ವಾರದಲ್ಲಿ ಎಲ್ರಿಗೂ ಖಾತೆ ಮಾಡಬೇಕು ಅಂತ. ನೀವು ಇನ್ನು ನೀವೇನು ಆಗ್ರಹ ಮಾಡ್ಬೇಕು ಗೊತ್ತಾ?
ಅಲ್ಲ, ನೀವು ಮಾಡಿದ್ರೆ ಆಗುತ್ತಾ ಅಂತ.
ವಿಳಂಬ ಆಗ್ತಿರೋದ್ರಿಂದ ಭ್ರಷ್ಟಾಚಾರ ಆಗುತ್ತೆ, ಅಂತ ತಡಿಬೇಕು, ಬೇಗ ಮಾಡಿ ಅಂತ ಹೇಳ್ಬೇಕು.
ಸರ್ 8 ಸರ್
ನೀವು ಹೇಳ್ಬೇಕು. 9 ದಿನ ಮ್ಯಾಕ್ಸಿಮಮ್ ಅಷ್ಟಲ್ಲಾಗಿದೆ.
9 ದಿನದಲ್ಲಿ ಆಗಿದೆ, ಒಂದ್ ದಿನದಲ್ಲಿ ಆಗಿಲ್ಲ ಸರ್.
ಅವ್ರ ವರದಿ, ತಾಂತ್ರಿಕ ವರದಿ, ನನ್ನ ವರದಿ ಅಲ್ಲ.
ಲೆಟರ್
ಅದಾದ್ಮೇಲೆ ಇಶ್ಯೂ ಆಗಿದೆ, ಅದಾದ್ಮೇಲೆ ನಿಧಾನಕ್ಕೆ ಇಶ್ಯೂ ಆಗಿದೆ.
ಸರ್,
ಟ್ರಾನ್ಸ್ಫರ್ ಆಗಿದ್ರು, ಅದಕ್ಕೆ ಬರೆದಿದ್ರು.
ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಇದು ನಟೇಶ್ ಜಾಗ ಅಲ್ಲ, ಸರ್ಕಾರದ ಜಾಗ ಅಲ್ಲ, ರೆವಿನ್ಯೂ ಜಾಗ ಅಲ್ಲ, ಇನ್ಯಾರ್ದೋ ಇಲ್ಲಿ ಕೂತಿರೋರು ಬೇರೆಯವ್ರ ಜಾಗನೂ ಅಲ್ಲ. ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಕೊಂಡಿರೋ ಜಾಗ, ಅದ್ರ ಜಾಗದ ಖಾತೆ ಅದಕ್ಕೆ ಮಾಡ್ತಾ ಇದ್ದಾರೆ, ಬೇರೆಯವ್ರದ್ದು ಮಾಡ್ತಾ ಇಲ್ಲ.
ಅಲ್ಲಿ ಇನ್ನೂ ಒಂದು ಸರ್,
ಸನ್ನಿವೇಶದಲ್ಲಿ ಅಧ್ಯಕ್ಷ ಆಗಿರ್ತಾರೆ, ಅವ್ರ ಸಂಘದ ಕೆಲಸಗಳನ್ನ ಟೈಮ್ಗಳು ಮಾಡಬೇಕಲ್ಲ. ಕಾನೂನು ಇರೋದನ್ನ ಕಾನೂನು ಇಲ್ಲದೆ ಮಾಡೋಕ್ಕಾಗತ್ತಾ?
ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ ಸರ್ ಅಂತ. ಅಲ್ಲ ಸರ್.
ಕಾನೂನಲ್ಲಿ ಇರೋದನ್ನ ಮಾಡಲೇಬೇಕಿರ್ತದೆ. ಹಂಗನ್ಬಿಟ್ಟು 3 ವರ್ಷ ಅಧ್ಯಕ್ಷನಾಗಿದ್ದಂತ ಜ್ಞಾನಗಂಗಾ ಕೆಲಸ ಪಕ್ಕಕ್ಕೆ ನಿಲ್ಸೋಕ್ಕಾಗತ್ತಾ? It is bounded duty of me as a president of Jnanaganga also.
ಇಲ್ಲ ಇಲ್ಲ Rajeev sir, ಪ್ರಶ್ನೆ ಆಮೇಲೆ ಕೇಳಿ.
ಅನ್ನೋ ಅದು ತಾಂತ್ರಿಕ ವರದಿ, ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಯಾರು ಕೊಟ್ಟಿರೋದು?
ನೀವು ಟೆಕ್ನಿಕಲ್ ಕಮಿಟಿ ವರದಿ ಕೊಟ್ಟಿದ್ದಾರಲ್ಲ, ಟೆಕ್ನಿಕಲ್ ಕಮಿಟಿ ಬಂದಾಗ ಟೆಕ್ನಿಕಲ್ ಕಮಿಟಿ, ಒಂದ್ ನಿಮಿಷ ನಿಮ್ ಗಮನಕ್ಕೆ, ಟೆಕ್ನಿಕಲ್ ಕಮಿಟಿ ಬಂದಿರತಕ್ಕಂಥದ್ದು ಅವ್ರು ಮಾಡಿರೋ ತಪ್ಪುಗಳ ಮೇಲೆ ಕಮಿಟಿ ಕ್ರಿಯೇಟ್ ಆಗಿದ್ದದ್ದು.
ಬಟ್ ಅವರೇ ಇನ್ನೊಂದು ಪತ್ರದ ಅಲ್ಲ ಅಲ್ಲ
ಟೆಕ್ನಿಕಲ್ ಕಮಿಟಿ ವರದಿ ಇಲ್ಲಿದೆ, please go through this.
ಅಲ್ಲ sir, Sir
Technical ಇದು ಡಿಪಾರ್ಟ್ಮೆಂಟು, ಇದು ಟೆಕ್ನಿಕಲ್ ಕಮಿಟಿ.
ಹಾ ಅಲ್ಲ, ಇವ್ರು ಯಾಕೆ ಪತ್ರ ಬರೆದು ಅನ್ನೋದು
8ನೇ ತಾರೀಕು ಟ್ರಾನ್ಸ್ಫರ್ ಆಗಿರ್ತಾರೆ, ಮೇಲಿಂದ ಮೇಲೆ ಅಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆಗಿನ ನಮ್ಮ ಸರ್ಕಾರ ಅವ್ರನ್ನ ಟ್ರಾನ್ಸ್ಫರ್ ಮಾಡಿರುತ್ತೆ, ಕೋರ್ಟ್ಗೆ ಹೋಗಿರ್ತಾರೆ ಅವರು. ಟ್ರಾನ್ಸ್ಫರ್ಗೆ ಇವರೆಲ್ಲರೂ ಕಾರಣ ಅಂತ ಬರ್ದಿರ್ತಾರೆ.
ಅಲ್ಲ, ಅಲ್ಲಿಗೆ ಮಾಡುವಂತ ಅಲ್ಲಿಗೆ ತಮ್ಮ ಬಳಿ ಕಡತ
ಪರ್ಸೆಂಟ್ ಸುಳ್ಳು ಇಲ್ಲ, ನನ್ನ ಹತ್ರ ನಾನೇ ಅದಕ್ಕೆ ತಗೊಳ್ತೀನಿ, ನನಗೆ ಅದಕ್ಕೆ ಸಂಬಂಧನೇ ಇಲ್ಲ. ಇಲ್ಲಿ ಅಲ್ಲ, ಅವರಲ್ಲಿ ಎರಡು ವಿಚಾರನೂ ಬರ್ತಿದ್ದಾರೆ, ಎರಡು ಪ್ರಕರಣ ಕೋರ್ಟ್ ಇತ್ತು ಅಂತ ಬರ್ದಿದ್ದಾರೆ ಅವರು.
ನೀವು ಅಂದ್ರೆ ಯಾಕೆ ಸುಮ್ಮನಾದ್ರೆ ಪತ್ರ? ಅಲ್ಲ, ನೀವ್ಯಾಕೆ ಸುಮ್ಮನಾದ್ರಿ?
ಅಲ್ಲಲ್ಲ, ಒಂದೇ ನಿಮಿಷ, ಅದು ಗಂಭೀರವಾದ್ದೆ. ಎರಡು ಪ್ರಕರಣ ಕೋರ್ಟ್ ಇತ್ತು ಅಂತ ಬರ್ದಿದ್ದಾರೆ. ಅದಕ್ಕೆ ಈ ತಾಂತ್ರಿಕ ಸಮಿತಿಲಿ ನಂತರ ಬಂದಂತ ತಾಂತ್ರಿಕ ಸಮಿತಿ ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಂದ್ರೆ, ಪ್ರಶ್ನಿತ ಕೆಲವು ಸರ್ವೆ ನಂಬರ್ ಸಂಬಂಧಿಸಿದ ವಿಚಾರಗಳು ನಿಮ್ಗೆ ಹೇಳ್ತೀನಿ. ಇಲ್ಲಿ ಅವರೇ ತಾಂತ್ರಿಕ ಸಮಿತಿ 9 ದಿನ ಅನ್ನೋದು ಸ್ಪಷ್ಟಪಡಿಸಿರೋದು ವರದಿ ನಿಮ್ ಇಲ್ಲ ಇಲ್ಲ ಇಲ್ಲ, ಅವ್ರು ಡೀಟೇಲ್ ಫೈಲ್ ನೋಡ್ಕೊಂಡಿರೋದು ಇದು.
ಅದು ಬಿಟ್ಬಿಡಿ, ತಾಂತ್ರಿಕ ಸಮಿತಿ ವಿಚಾರ ಬಿಟ್ಬಿಡಿ. ಅವ್ರು ಯಾಕೆ ಪತ್ರ ಬರೆದು, ಆಯುಕ್ತ ಯಾಕೆ?
ಒಂದನೇದು ನನ್ನ 100ಕ್ಕೆ 100 ಒಂದ್ ದಿವಸದಲ್ಲಿ ಆಗಿಲ್ಲ ಮೊದಲನೇದು.
ಓಕೆ,
ಎರಡನೇದು, ಅವ್ರು ಕೊಟ್ಟಿರ್ತಕ್ಕಂಥ ವರದಿಗಳಿಗೆ ರಿಟ್ ಪಿಟಿಷನ್ ನಂಬರು ಹಾಕಿದ್ರು ಅವರು ಕಂಪ್ಲೀಟ್ಲಿ. ನಿಮ್ಗೆ ನೋಡಿ, ಆ ರಿಟ್ ಪಿಟಿಷನ್ ಪೇಪರೇ ಕೊಟ್ಟಿಲ್ಲ ಅಂತ ಬರ್ದಿದ್ದಾರೆ ಅವರು. ಸುಮ್ಮನೆ ಏನಂದ್ರೆ ಯಾವ್ದೋ ಒಂದು ಇದೆಸ್ತಂಗೆ ಎಸ್ತು ಹೋಗಿರದೆ ಹೊರತು ಅವ್ರಿಗೆ ಸುಮ್ಮನೆ ಒಂದೇ ನಿಮಿಷ ನೀವು ಕೇಳ್ಬಿಟ್ರೆ ನಿಮ್ಗೆ ಒಂಚೂರು ಅಪ್ಡೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ರಿಟ್ ಪಿಟಿಷನ್ ದಾವಾ ಸಂಖ್ಯೆ 1041/2019ರಲ್ಲಿ 23/20ರಂದು ಆಗಿದೆ ಅನ್ನೋದು ಒಂದನೇದು. ಇನ್ನೊಂದು ದಾವಾ ಸಂಖ್ಯೆ 10,034/38/2019 ಆದೇಶ ಸಂಖ್ಯೆ 25/11/19 ಅನ್ವಯ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಆದೇಶ ಇದ್ದಾಗ್ಯೂ ಮಾಹಿತಿಯನ್ನು ಮರೆಮಾಚಿ ಆದೇಶದ ವಿರುದ್ಧವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ನಿವೇಶನ ಬಿಡುಗಡೆ ಕೊಟ್ಟಿರೋದಾಗಿ ದೂರಲಾಗಿರುತ್ತದೆ. ಅವರು ಎರಡಲ್ಲ
ಅಲ್ಲ,
ಸರ್, ಇಲ್ಲ, RTI ಕೊಡ್ತಾರ.
ಲೆಟರ್ ಕೊಟ್ಟರೆ ನಾನು ಉತ್ತರ ಕೊಟ್ಟಿರೋ, ನನ್ ಕೊಟ್ಟೇ ಇಲ್ಲ ಅವರು. ನಿಮ್ ಸರ್ಕಾರ ಗೊತ್ತಿಲ್ಲ ನನಗೆ, ಈಗ ಬಂದಿರೋದು ಹೇಳ್ತಾ ಇದ್ದೀನಿ ನಾನು.
ನಿಮ್ ಗಮನಕ್ಕೆ ಬಂದಿಲ್ಲ ಲೆಟ್ರು ಪತ್ರ.